ಯಾವುದೇ ಹೇರ್ ಕಲರ್ ಹೇರ್ ಡ್ರೈ ಬೇಡ, ಇದನ್ನು ಒಂದ್ಸರಿ ಟ್ರೈ ಮಾಡಿ. ನಾನು ಇದರಲ್ಲಿ ಎರಡು ಥರ ಕಲರ್ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ, ಮತ್ತು ಯಾವುದೇ ಪ ಕಲರ್ನ ನೀವು ಯೂಸ್ ಮಾಡಲ್ಲ, ನ್ಯಾಚುರಲ್ ಆಗಿರುತ್ತೆ. ಇದನ್ನು ಇದು ನಿಮಗೆ ಯಾವುದೇ ಸೈಡ್ ಎಫೆಕ್ಟು ಕೂಡ ಇಲ್ಲ. ಅದು ಫಸ್ಟುದು ಆಯಿಲು, ಇದು ಕಲರು ನಿಮಗೆ. ಇದನ್ನು ಹಾಕ್ಕೊಂಡು ನೆಕ್ಸ್ಟು ಆಯಿಲ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಲರ್ ಆಗುತ್ತೆ ಮತ್ತು ಹೇರ್ ಫಾಲ್ ಇದ್ದರೂ ಕೂಡ ಕಂಟ್ರೋಲ್ ಆಗುತ್ತೆ. ನಮಸ್ಕಾರ, welcome to my channel. ಇವಾಗ ಯಾವ ಥರ ಕಲರ್ ರೆಡಿ ಮಾಡೋದಂತ ನೋಡೋಣ. ನಾನಿವಾಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಬಾಣಲಿ ಬಿಸಿ ಆದಮೇಲೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಾಸಿವೆ ಕಾಳು ತೊಗೊಂಡಿದ್ದೀನಿ. ಮಸ್ಟರ್ಡ್ ಸೀಡ್ಸ್ ಅಂತ ಏನು ಹೇಳ್ತೀವಿ, ಅದನ್ನು ತೊಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಕಪ್ಪಗೆ ಹುರ್ಕೋಬೇಕು. ಮಸ್ಟರ್ಡ್ ಸೀಡ್ ಹಾಕ್ಕೊಂಡ್ರೂ ಕೂಡ ಕೂದಲು ಚೆನ್ನಾಗಿ ಕಪ್ಪಾಗುತ್ತೆ. ಚೆನ್ನಾಗಿ ಕಪ್ಪಗೆ ಹುರ್ಕೋಬೇಕು, ಕಪ್ಪಾಗಬೇಕು ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸರಿ ಹೀಟ್ ಜಾಸ್ತಿ ಇಟ್ಕೊಂಡು ಹುರ್ಕೋಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹುರ್ಕೋಬೇಕು. ಆವಾಗ ಕಲರ್ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು, ಕಪ್ಪಾದರೆ ಸಾಕು. ಇದನ್ನು ನೀವು ಪುಡಿ ಮಾಡಿದಾಗ ಕಪ್ಪು ಆಗುತ್ತೆ ನಿಮ್ಮ ಕೈಯಲ್ಲಿ. ಹುರ್ಕೊಂಡು ಆದಮೇಲೆ ನಾನು ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಕೂದಲು ಉದ್ದಾಗಕ್ಕೆ ಮತ್ತು ಹೇರ್ ಫಾಲ್ ಆಗ್ತಿದ್ರೂ ಕೂಡ ಕಡಿಮೆ ಆಗುತ್ತೆ, ಮತ್ತು ಕಪ್ ಬಿಳಿ ಕೂದಲು ಕಪ್ಪಾಗುತ್ತೆ ನಿಧಾನಕ್ಕೆ. ಇದನ್ನು ಕ್ಲೀನಾಗಿ ಹುರ್ಕೋಬೇಕು, ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಕಪ್ಪುಗೆ ಹುರ್ಕೋಬೇಕು. ನೋಡಿ, ಇದನ್ನು ಎರಡನ್ನೂ ಹುರ್ಕೊಂಡು ಆಗಿದೆ. ಚೆನ್ನಾಗಿ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ಪುಡಿ ಮಾಡ್ಕೋಬೇಕು. ಹುರ್ಕೊಂಡಿರುವ ಮಸ್ಟರ್ಡ್ ಸೀಡನ್ನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಹುರ್ಕೊಂಡಿರುವ ಕರ್ಬೇವಿನ ಸೊಪ್ಪನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ಪುಡಿ ಮಾಡ್ಕೋಬೇಕು. ಇಲ್ಲ ಅಂದರೆ ನೀವು ಕುಟಾಣಿಗೆ ಹಾಕ್ಕೊಂಡು ಕುಟ್ಟಿ ಕೂಡ ಪುಡಿ ಮಾಡಿ ಹಾಕೋಬೋದು. ನೋಡಿ, ಇವಾಗ ನೈಸಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಈ ಥರ ಪುಡಿ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರು ಕೈಯಲ್ಲಿ ಹಿಂಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಇದನ್ನು ಹಾಕ್ಕೊಂಡು ನೀವು ವಾರದಲ್ಲಿ ಒಂದ್ಸರಿ ಈ ಥರ ಹಾಕ್ಕೊಂಡ್ರೆ ಬಿಳಿ ಕೂದಲು ಕಪ್ಪಾಗ್ತಾ ಬರುತ್ತೆ. ನಿಮಗೆ ನೆಕ್ಸ್ಟ್ ಬಿಳಿ ಕೂದಲೇ ಕಾಣಿಸ್ಕೊಳ್ಳಲ್ಲ. ಇವಾಗ ಒಂದು ಅಲೋವೆರಾ ತೊಗೊಂಡಿದ್ದೀನಿ. ಅಲೋವೆರಾನ ಕ್ಲೀನಾಗಿ ತೊಳೆದುಬಿಟ್ಟು ಯೂಸ್ ಮಾಡಬೇಕು. ಅದರಲ್ಲಿ ಗ್ರೀನಿಶ್ ಆಗಿ ಒಂದು ಹಾಲಿರುತ್ತೆ, ಆ ಹಾಲು ಹಾಕ್ಕೊಂಡ್ರೆ ನಿಮಗೆ ತಲೆಯಲ್ಲಿ ಇಚ್ಚಿಂಗ್ ಬರುತ್ತೆ. ಅದರಿಂದ ಕ್ಲೀನಾಗಿ ತೊಳೆದುಬಿಟ್ಟೆ ಯೂಸ್ ಮಾಡಬೇಕು. ಅಲೋವೆರಾನ ಕ್ಲೀನಾಗಿ ತೊಳ್ಕೊಂಡು ಆದಮೇಲೆ ಸೈಡ್ ಸೈಡೆಲ್ಲ ಅದ್ರ ಮುಳ್ಳಿರುತ್ತೆ, ಆ ಮುಳ್ಳನ್ನು ತೆಗಿಬೇಕು. ಆಮೇಲೆ ಅದರ ಜೆಲ್ಲನ್ನು ತೆಗೆದುಬಿಟ್ಟು ಜೆಲ್ ರೆಡಿ ಮಾಡ್ಕೋಬೇಕು. ಏನು ಪಲ್ಪಿ ಅಂತ ಹೇಳ್ತೀವಿ, ಅದರ ಪಲ್ಪಿನ ಮಾತ್ರ ತೆಗೆದುಬಿಟ್ಟು ಯೂಸ್ ಮಾಡ್ಕೋಬೇಕು. ಇಲ್ಲ ಅಂದರೆ ಮೇಲೆ ಇರುವ ಸಿಪ್ಪೆ ಹಾಕ್ಕೊಂಡ್ರೆ ನಿಮಗೆ ತಲೆಯಲ್ಲಿ ಇಚ್ಚಿಂಗ್ ಬರುತ್ತೆ, ಕೆರೆತ ಬರುತ್ತೆ, ನವೆ ಅಂತ ಏನು ಹೇಳ್ತೀವಿ ಬರುತ್ತೆ. ಅದರಿಂದ ಸಿಪ್ಪೆನ ತೆಗೆದುಬಿಟ್ಟು ಅದರ ಪಲ್ಪಿನ ಮಾತ್ರ ತಗೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ.
ನಾನು ಪುಡಿ ಮಾಡ್ಕೊಂಡಿದ್ದೀನಲ್ಲ, ಅದೇ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಅಲೋವೆರಾ ಹಾಕ್ಕೊಳ್ಳೋದ್ರಿಂದ ಕೂದಲು ಸಾಫ್ಟ್ ಆಗುತ್ತೆ. ನಿಮಗೆ ಕೂದಲು ರಫ್ ಆಗಿದ್ದರೆ ಕೂದಲು ಸಾ ಸಿಲ್ಕಿ ಹೇರ್ ಥರ ಆಗುತ್ತೆ. ಜಾಸ್ತಿಯಾಗಿ ಅಲೋವೆರಾನ ಯೂಸ್ ಮಾಡಿ. ಅಲೋವೆರಾ ಇಲ್ಲ, ಫ್ರೆಶ್ ಅಲೋವೆರಾ ಇಲ್ಲ ಅಂದರೆ ಜೆಲ್ ಕೂಡ ಯೂಸ್ ಮಾಡ್ಬೋದು. ನಿಮಗೆ ಎಷ್ಟು ಬೇಕು ಅಷ್ಟು ಅಲೋವೆರಾ ಜೆಲ್ನ ಯೂಸ್ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಇಂಡಿಗೋ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಇಂಡಿಗೋ ಪೌಡ್ರ್ ಹಾಕ್ಕೊಂಡ್ರೆ ಕ ತಲೆ ಕೂದಲು ಕಪ್ಪಾಗುತ್ತೆ. ಎರಡು ಟೇಬಲ್ ಸ್ಪೂನ್ ಇಂಡಿಗೋ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಗೆ. ಒಬ್ಬೊಬ್ಬರಿಗೆ ಇಂಡಿಗೋ ಪೌಡ್ರ್ ಹಾಕ್ಕೊಂಡ್ರೆ ನವೆ ಆಗುತ್ತೆ, ಇಚಿಂಗ್ ಆಗುತ್ತೆ ಅನ್ನೋರು ಸ್ಕಿಪ್ ಮಾಡಿಕೊಂಡು ಮೆಹಂದಿ ಪುಡಿನ ಯೂಸ್ ಮಾಡ್ಕೋಬೋದು. ಒಂದು ಟೇಬಲ್ ಸ್ಪೂನಷ್ಟು ಮೆಹಂದಿ ಪುಡಿನ ಯೂಸ್ ಮಾಡಿದ್ದೀನಿ. ನೀವು ಒಂದು ಟೇಬಲ್ ಸ್ಪೂನ್ ಇಲ್ಲಾಂದರೆ ಎರಡು ಟೇಬಲ್ ಸ್ಪೂನು ಕೂಡ ಹಾಕೋಬೋದು. ಅದಕ್ಕೆ ನಾನು ಅದಕ್ಕೆ ನಾನು ನಾನು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಪುಡಿನ ಸೇರಿಸ್ಕೊಂಡಿದ್ದೀನಿ. ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪನ್ನ ಪುಡಿನ ಸೇರಿಸಿದ್ದೀನಿ. ಇದು ಇದಾದಮೇಲೆ ನಾನು ಚೆನ್ನಾಗಿ ಪುಡಿನ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅಲೋವೆರಾ ಜೆಲ್ಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜೆಲ್ಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲ ಅಂದರೆ ಗಂಟಾಗುತ್ತೆ. ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ಒಂದು ಕೂಡ ಗಂಟಿಲ್ದಾಗೆ ಮಿಕ್ಸ್ ಮಾಡ್ಕೋಬೇಕು. ಅಲೋವೆರಾ ಜೆಲ್ಲನ್ನು ನೀವು ಜಾಸ್ತಿಯಾಗಿ ನ್ಯಾಚುರಲಾಗಿ ಯೂಸ್ ಮಾಡಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಅಲೋವೆರಾ ಜೆಲ್ ಸಾಕಾಗಿಲ್ಲ ಅಂದರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬೋದು. ನೀರು ಇಲ್ಲ ಅಂದರೆ ಟೀ ಡಿಕಾಷನ್ ಆದರೆ ಹಾಕೋಬೋದು. ನಾನು ಬರೀ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟೀ ಇಲ್ಲ ಅಂದರೆ ಕಾಫಿ ಡಿಕಾಷನ್ ಕೂಡ ಹಾಕೋಬೋದು. ಅದು ಹಾಕ್ಕೊಂಡ್ರೂ ಕೂಡ ಕೂದಲು ಕಪ್ಪಾಗುತ್ತೆ. ಇಲ್ಲ ಅಂದರೆ ಬರೀ ನೀವು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಗಂಟೆ ಇರಬಾರ್ದು, ಗಂಟೆ ಇರದಾಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಮಿಕ್ಸ್ ಮಾಡಿ ಒಂದು ಇಪ್ಪತ್ತು ನಿಮಿಷ ಹಾಗೆ ಮುಚ್ಚಿಟ್ಕೊಳ್ತಾ ಇದ್ದೀನಿ. ಇಪ್ಪತ್ತು ನಿಮಿಷ ಆದಮೇಲೆ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಒಂದು ಅರ್ಧ ಗಂಟೆ ಹಾಗೆ ಬಿಟ್ಬಿಡಬೇಕು. ಮತ್ತು ಒಂದು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ನಾನು ಪುಡಿ ರೆಡಿ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸಾಸಿವೆ ಎಣ್ಣೆ ಸೇರಿಸ್ಬಿಟ್ಟು ನೀವು ತಲೆಗೆ ಅಪ್ಲೈ ಮಾಡಿಕೊಂಡು ಮಾಡಿಕೊಂಡ್ರೆ ಕೂದಲು ಕೂಡ ಕಪ್ಪಾಗುತ್ತೆ, ಬಿಳಿ ಹೇರು ಕಪ್ಪಾಗ್ತಾ ಬರುತ್ತೆ. ಇದನ್ನು ನೀವು ಏನು ನಾನು ಕಲರ್ ಫಸ್ಟೇ ತೋರಿಸಿದ್ದೀನಲ್ಲ ಅದನ್ನ ಅಪ್ಲೈ ಮಾಡಿ ತೊಳ್ಕೊಂಡು ಆದಮೇಲೆ ನೆಕ್ಸ್ಟ್ ಡೇ ತಲೆಗೆ ಅಪ್ಲೈ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಕಲರ್ ಬರುತ್ತೆ. ಇದನ್ನು ವಾರಕ್ಕೊಂದ್ಸರಿ ಮಾಡ್ತಾ ಬನ್ನಿ, ಕೂದಲು ಯಾವಾಗಲೂ ನಿಮಗೆ ಕಪ್ಪಾಗ್ತಾ ಬರುತ್ತೆ. ನೀವು ಇದನ್ನು ಜರಡಿ ಹಿಡಿದು ಕೂಡ ಯೂಸ್ ಮಾಡ್ಕೋಬೋದು. ನಾನು ಹಾಗೇ ಹಾಕ್ಕೊಂಡಿದ್ದೀನಿ, ಏನು ತೊಂದರೆ ಇಲ್ಲ, ಯಾವುದೇ ಸೈಡ್ ಎಫೆಕ್ಟು ಕೂಡ ಇಲ್ಲ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಲರ್ ಕೂಡ ಕಾಣ್ತಾ ಇರ್ಬೋದು. ಮೆಹಂದಿ ಹಾಕ್ಕೊಂಡು ಎರಡು ಗಂಟೆ ಬಿಟ್ಟು ಬರೀ ನೀರಲ್ಲಿ ತೊಳೆದಾದ್ಮೇಲೆ ಈ ಲಿಕ್ವಿಡ್ನ ನೀವು ಹಾಕೋಬೇಕು. ಇದನ್ನು ಹಾಕ್ಕೊಂಡು ಇದನ್ನು ಹಾಕ್ಕೊಂಡು ಒಂದು ಬೆಳಗ್ಗೆ ಹಾಕ್ಕೊಂಡು ಸಾಯಂಕಾಲ ಆದಮೇಲೆ ಶಾಂಪಲ್ಲಿ ಕ್ಲೀನಾಗಿ ತೊಳ್ಕೊಳ್ಳಿ. ನೋಡಿ, ಇಪ್ಪತ್ತು ನಿಮಿಷ ಆಗಿದೆ, ತೋರಿಸ್ತಾ ಇದ್ದೀನಿ. ಕಲರ್ ಕೂಡ ಕಪ್ಪಾಗಿ ಕಾಣ್ತಾ ಇದೆ. ಇದನ್ನು ತಲೆಗೆ ಹಾಕ್ಕೊಂಡು ಎರಡು ಗಂಟೆ ಬಿಟ್ಟು ಬೇರೆ ನೀರಲ್ಲಿ ತೊಳ್ಕೊಳ್ಳಿ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಬೇರೆ ಕಲರ್ ಕೂಡ ಯೂಸ್ ಮಾಡಬೇಕು ಅಂತೆಲ್ಲಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.